ಸ್ಟೋರಿಯಿಂದ ಮಾರಲ್ ತಗೊಳ್ಳೋಕೆ ಹೆಸಿಟೇಷನ್ ಆಗುತ್ತೆ. ಈ ಏಜ್ ಗ್ರೂಪ್ ಏನಿದೆಯಲ್ಲ, ಈ ಏಜ್ ಗ್ರೂಪ್ ರಿಯಲ್ ಟೈಮ್ ಸ್ಟೋರೀಸಲ್ಲಿ ಬಿಂದಾಸಾಗಿ ತಗೋಬೋದ ಥೀಮ್. ಇದರಿಂದ ನಾ ತಗೊಳ್ಳೋದಾದ್ರೆ ಹೆಂಗೆ ತಗೊಂತೀನ? I mean certified with the masters in physics, MSc in physics. Masters in physics ಅಂದರೆ ಫಿಸಿಕ್ಸ್ ಪಾಠ ಮಾಡೋ ಮೇಸ್ಟ್ರ್ ಅಂತ ಅನ್ಕೋಬೇಡ್ರಿ. ಮಾಸ್ಟರ್ ಆಫ್ ಫಿಸಿಕ್ಸ್, ಫಿಸಿಕ್ಸ್ ಚಂದ ಗೊತ್ತಿದೆ ಇವನಿಗೆ ಅಂತ ಸರ್ಟಿಫಿಕೇಟ್ ಕೊಟ್ಟಿರೋದ. ಅದು ಫ್ರೇಮ್ ಹಾಕ್ಸ್ಕೊಂಡು ಅದು ಸ್ಟೇಟಸ್ಗೆ ಹಾಕ್ಕೊಂಡು ನಾ ಎಂಜಾಯ್ ಮಾಡ್ತಾ ಕುಂತೆ ಅಂದರೆ ನನ್ನ.
ಕೇವಲ IQ ಹೊಂದಿದ್ದಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. He had lot of faith in the God. ಅವ್ರು ಇದಕ್ಕೆ ಬಿಟ್ಟಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಯಾರು ಸೊಲ್ಯೂಷನ್ಗಳನ್ನು ಕಂಡಿರ್ತಾರಲ್ಲ, ಅವರು ಕೇವಲ IQ ಹೊಂದಿದ್ದಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. He had lot of faith in the God. ಅವ್ರು ಇದಕ್ಕೆ ಬಿಟ್ಟಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಯಾರು ಸೊಲ್ಯೂಷನ್ಗಳನ್ನು ಕಂಡಿರ್ತಾರಲ್ಲ.
ಎಕ್ಸಾಂಪಲ್ ಬರ್ತಕ್ಕಂಥ
That is an attitude of a lion. Eggs ತಿನ್ನೋ ಟಾರ್ಗೆಟ್ ಇಟ್ಕೊಂಡಿದೀವಲ್ಲ, ಮಧ್ಯದಲ್ಲಿ ABCಗಳು ಬಂದು ಡ್ಯಾನ್ಸ್ ಮಾಡ್ಲಿ, ನಾ ಜಸ್ಟ್ ಜಳಕ ಮಾಡಿ ನಾ ಫ್ರೆಶ್ ನನ್ ತಿನ್ ನನ್ ತಿನ್ ಅಂದ್ರೂ ತಿನ್ನಂಗಿಲ್ಲ ಅದು. You have another day, ನೀನು ಇನ್ನೊಂದು ದಿವ್ಸಕ್ಕೆ ನೋಡ್ಕೊಂತೀನ. For today my menu is that should be the attitude of a lion. ಅರ್ಥ ಆಗ್ತಿದೆ ಅನ್ಸುತ್ತೆ. Am I reaching you all of you? Okay, fine. So ಇವತ್ತಿಂದ ಡಿಸೈಡ್ ಮಾಡ್ಕೊಂಡ್ರೆ ನೀವು ಅದನ್ನ ಹೆಂಗೆ ಓದಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ರಿ. There is very less time left. ನಾ ಹಂಗೆ ಓದ್ತಿದ್ದೀನ ಹಿಂಗೆ ಓದ್ತಿದ್ದೀನ ಅಲ್ಲ, ಹೆಂಗೆ ಬರ್ತದ ಮಾರ್ಕ್ಸ್. ಸ್ಟೋರಿಯಿಂದ ಮಾರಲ್ ತಗೊಳ್ಳೋಕೆ ಹೆಸಿಟೇಷನ್ ಆಗುತ್ತೆ. ಈ ಏಜ್ ಗ್ರೂಪ್ ಏನಿದೆಯಲ್ಲ, ಈ ಏಜ್ ಗ್ರೂಪ್ ರಿಯಲ್ ಟೈಮ್ ಸ್ಟೋರೀಸಲ್ಲಿ ಬಿಂದಾಸಾಗಿ ತಗೋಬೋದ ಥೀಮ್. ಇದರಿಂದ ನಾ ತಗೊಳ್ಳೋದಾದ್ರೆ ಹೆಂಗೆ ತಗೊಂತೀನ? I mean certified with the masters in physics, MSc in physics. Masters in physics ಅಂದರೆ ಫಿಸಿಕ್ಸ್ ಪಾಠ ಮಾಡೋ ಮೇಸ್ಟ್ರ್ ಅಂತ ಅನ್ಕೋಬೇಡ್ರಿ. ಮಾಸ್ಟರ್ ಆಫ್ ಫಿಸಿಕ್ಸ್, ಫಿಸಿಕ್ಸ್ ಚಂದ ಗೊತ್ತಿದೆ ಇವನಿಗೆ ಅಂತ ಸರ್ಟಿಫಿಕೇಟ್ ಕೊಟ್ಟಿರೋದ. ಅದು ಫ್ರೇಮ್ ಹಾಕ್ಸ್ಕೊಂಡು ಅದು ಸ್ಟೇಟಸ್ಗೆ ಹಾಕ್ಕೊಂಡು ನಾ ಎಂಜಾಯ್ ಮಾಡ್ತಾ ಕುಂತೆ ಅಂದರೆ ನನ್ನ.
ಕೇವಲ IQ ಹೊಂದಿದ್ದಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. He had lot of faith in the God. ಅವ್ರು ಇದಕ್ಕೆ ಅಂತಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಯಾರು ಸೊಲ್ಯೂಷನ್ಗಳನ್ನು ಕಂಡುಹಿಡಿತಾರಲ್ಲ, ಅವರು ಕೇವಲ IQ ಹೊಂದಿದ್ದಂದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. He had lot of faith in the God. ಅವ್ರು ಇದಕ್ಕೆ ಅಂತಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗೆ ಯಾರು ಸೊಲ್ಯೂಷನ್ಗಳನ್ನು ಕಂಡುಹಿಡಿತಾರಲ್ಲ.
That is an attitude of a lion. Eggs ತಿನ್ನ ಟಾರ್ಗೆಟ್ ಇಟ್ಕೊಂಡಿದೀವಲ್ಲ, ಮಧ್ಯದಲ್ಲಿ ABCಗಳು ಬಂದು ಡ್ಯಾನ್ಸ್ ಮಾಡ್ಲಿ, ನಾ ಜಸ್ಟ್ ಜಳಕ ಮಾಡಿ ನಾ ಫ್ರೆಶ್ ನನ್ ತಿನ್ ನನ್ ತಿನ್ ಅಂದ್ರೂ ತಿನ್ನಂಗಿಲ್ಲ ಅದು. You have another day, ನೀನು ಇನ್ನೊಂದು ದಿವ್ಸಕ್ಕೆ ನೋಡ್ಕೊಂತೀನ. For today my menu is eggs. That should be the attitude of a lion. ಅರ್ಥ ಆಗ್ತಿದೆ ಅನ್ಸುತ್ತೆ. Am I reaching you all of you? Okay, fine. So ಇವತ್ತಿಂದ ಡಿಸೈಡ್ ಮಾಡ್ಕೊಂಡ್ರೆ ನೀವು ಇವತ್ತು ಹೆಂಗೆ ಓದಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ರಿ. There is very less time left. ನಾ ಹಂಗೆ ಓದ್ತಿದ್ದೀನ ಹಿಂಗೆ ಓದ್ತಿದ್ದೀನ ಅಲ್ಲ, ಹೆಂಗೆ ಬರ್ತದ ಮಾರ್ಕ್ಸ್.